ವೀಕ್ಷಕರೇ ನಮಸ್ಕಾರ, BNTV ಕನ್ನಡಗೆ ಸ್ವಾಗತ. ಈ ವಾರ bigg boss ಸ್ಪರ್ಧಿಗಳಿಗೆ ಕಠಿಣ ಟಾಸ್ಕ್ ಗಳನ್ನ ನೀಡಲಾಗಿತ್ತು. ಎಲಿಮಿನೇಷನ್ ಇಂದ ಸೇಫ್ ಆಗಿ ಫಿನಾಲೆ ವೇದಿಕೆ ಏರಲು ಸ್ಪರ್ಧಿಗಳು ಅಬ್ಬರದ ಆಟ ಆಡ್ತಾ ಇದ್ದಾರೆ. bigg boss Kannada ಹನ್ನೊಂದರ ಸೆಮಿಫಿನಾಲೆ ವಾರದಲ್ಲಿ ಧನ್ರಾಜ್ ಟಾಸ್ಕ್ ನಲ್ಲಿ ಮೋಸ ಮಾಡಿದ್ದಾರೆ ಅಂತ ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕನ್ನಡಿ ಮೂಲಕ ನೋಡಿ ಧನ್ರಾಜ್ ಆಟ ಆಡಿರುವುದು ಖಚಿತವಾಗಿದೆ. ಹಾಗಾದ್ರೆ ಈ ವೀಕ್ ಬಿಗ್ ಮನೆಯಿಂದ ಹೊರ ಬರೋದ್ಯಾರು? ಮೋಸದಾಟಕ್ಕೆ ಧನ್ರಾಜ್ ಮನೆಯಿಂದ ಹೊರ ಬರ್ತಾರಾ ಅನ್ನೋದೇ ದೊಡ್ಡ ಕ್ಯೂರಿಯಾಸಿಟಿ. bigg boss Kannada ಹನ್ನೊಂದರ ಸೆಮಿಫಿನಾಲೆ ವೀಕ್ ಈ ವಾರ ನಡೀತಾ ಇದೆ. ಟಿಕೆಟ್ ಟು ಫಿನಾಲೆ ಹನುಮಂತು ಬಿಟ್ಟು ಮಿಕ್ಕವರೆಲ್ಲ ನಾಮಿನೇಷನ್ ಅಲ್ಲಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಈ ವಾರ ಇದೆ. ಆದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಳ್ಳಲು ಮನೆಯವರಿಗೆ ಈ ವಾರ ಸರಣಿ ಟಾಸ್ಕ್ ನೀಡಲಾಗಿತ್ತು. ಇದರಲ್ಲಿ ಧನ್ರಾಜ್ ಗೆದ್ದು ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಂಡಿದ್ರು. ಆದ್ರೆ ಈಗ ಧನ್ರಾಜ್ ಅವರು ಈ ಆಟದಲ್ಲಿ ಮೋಸ ಮಾಡಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿದೆ. ಧನ್ರಾಜ್ ಗೆದ್ದಿರುವುದು ಎಲ್ರಿಗೂ ಖುಷಿನೇ, ಆದ್ರೆ ಅವರ ಕಡೆಯಿಂದ ಮೋಸ ಆಗಿದೆ ಎಂಬುದು ವೀಕ್ಷಕರ ಅಭಿಪ್ರಾಯ. ಈ ಸಂಬಂಧ ವಿಡಿಯೋ ಕ್ಲಿಪ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕೊನೆ ಟಾಸ್ಕ್ ನಲ್ಲಿ ಕೀ ಪಡೆದು ಪಜಲ್ ಬಾಕ್ಸ್ ಓಪನ್ ಜೋಡಿಸುವುದು ಟಾಸ್ಕ್ ಆಗಿತ್ತು. ಕನ್ನಡಿಯಲ್ಲಿ ನೋಡಿ ಆಡಿದ್ರಿಂದ ಆಟ ಅವರಿಗೆ ಸುಲಭ ಆಗಿದೆ ಎನ್ನಲಾಗ್ತಿದೆ. ಈ ಬಗ್ಗೆ ಅನೌನ್ಸ್ ಆಗ್ತಾ ಇದ್ದಂತೆ ತಮ್ಮನ್ನು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೇರಿಸಿಕೊಳ್ಳುವಂತೆ ಧನ್ರಾಜ್ ಮನವಿ ಮಾಡಿಕೊಂಡಿದ್ದಾರೆ. ಸದ್ಯ ಧನ್ರಾಜ್ ಅವರಿಗೆ ಎಲಿಮಿನೇಷನ್ ಶಿಕ್ಷೆ ಸಿಕ್ಕಿದೆ ಎನ್ನುವ ಪ್ರಶ್ನೆ ಮೂಡಿದೆ. ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಳ್ಳಲು ನೀಡಲಾದ ಟಾಸ್ಕ್ಗಳ ಪೈಕಿ ಧನ್ರಾಜ್ ಚೀಟಿಂಗ್ ಮಾಡಿದ್ರು. ಧನ್ರಾಜ್ ಅವರಿಂದಲೇ ಟಾಸ್ಕ್ ನಲ್ಲಿ ಚೀಟಿಂಗ್ ಆಗಿರೋದು ವೀಕ್ಷಕರಲ್ಲಿ ಭಾರಿ ಬೇಸರ ಮೂಡಿಸಿದೆ. ಕಿರಿಕ್ಕಿ ಟಾಸ್ಕ್ ನಲ್ಲಿ ಮೋಕ್ಷಿತಾ, ರಜತ್ ಹಾಗೂ ತ್ರಿವಿಕ್ರಮ್ ಅವರುಗಳನ್ನ ಎದುರಾಳಿಗಳಾಗಿ ಧನ್ರಾಜ್ ಆಯ್ಕೆ ಮಾಡಿಕೊಂಡ್ರು. ಆದ್ರೆ ಧನ್ರಾಜ್ ಕನ್ನಡಿಯಲ್ಲಿ ನೋಡಿ ಆಟ ಆಡಿದ್ರು. bigg boss ಮಂದಿಗೆ ಮಿಡ್ ವೀಕ್ ಎಲಿಮಿನೇಷನ್ ದೊಡ್ಡ ತಲೆನೋವಾಗಿದೆ. ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳೆಲ್ಲ ಅಳಿವು ಉಳಿವಿನ ಆಟ ಆಡ್ತಿದ್ದಾರೆ. ಎಲಿಮಿನೇಟ್ ಆಗೋದು ಯಾರು ಅನ್ನುವ ಟೆನ್ಷನ್ ಕೂಡ ಶುರುವಾಗಿದೆ. ಈ ವಾರದ ಟಾಸ್ಕ್ ನಲ್ಲಿ ಧನ್ರಾಜ್ ಗೆದ್ದು ಬಚಾವಾದ್ರು. ಹನುಮಂತು, ಧನ್ರಾಜ್ ಹೊರತುಪಡಿಸಿ ಉಳಿದವರೆಲ್ಲ ನಾಮಿನೇಟ್ ಆಗಿದ್ರು. ಅವರಲ್ಲಿ ಟಾಸ್ಕ್ ನಲ್ಲಿ ಕಡಿಮೆ ಪಾಯಿಂಟ್ಸ್ ಪಡೆದಿದ್ದ ರಜತ್, ಭವ್ಯ, ಗೌತಮಿ ಮೂವರಲ್ಲಿ ಒಬ್ರು bigg boss ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅಂತ ಜನ ಲೆಕ್ಕಾಚಾರ ಹಾಕ್ತಿದ್ರು. ಇನ್ನು ಸಂಕ್ರಾಂತಿ ಹಿನ್ನೆಲೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಆದ್ರೆ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಎಂದು ಮನೆಯ ಮುಖ್ಯದ್ವಾರವನ್ನ bigg boss ತೆರೆದೇ ಇಟ್ಟಿದ್ದಾರೆ. ಅಂದ್ರೆ ಜನವರಿ ಹದಿನಾರರ ಸಂಚಿಕೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಪ್ರೋಮೋ ಬಿಡುಗಡೆ ಆಗಿದೆ. ಹೀಗಾಗಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡದಿರಲು ಕಾರಣ ಧನ್ರಾಜ್ ಆಟ ಎಂದು ವಿಡಿಯೋ ತೋರಿಸಲಾಗಿದೆ. ಇದರ ಬಳಿಕ ನನ್ನಿಂದ ಇಷ್ಟು ದೊಡ್ಡ ತಪ್ಪಾಗಿದೆ ಎಂದು ಗೊತ್ತಿರಲಿಲ್ಲ bigg boss, ಗೆಲುವು ನನ್ನದಲ್ಲ ಎಂದು ಅನ್ನಿಸ್ತಾ ಇದೆ. ನನ್ನನ್ನು ಸೇರಿಸಿಕೊಂಡು ನಾಮಿನೇಟ್ ಮಾಡಿಕೊಂಡೇ ಪ್ರಕ್ರಿಯೆ ಶುರು ಮಾಡಿ bigg boss ಪ್ಲೀಸ್ ಎಂದು ಧನ್ರಾಜ್ ಮನವಿ ಮಾಡಿಕೊಂಡಿದ್ದಾರೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.